ಕಾಣಿಸ್ತಾ ಇದೆಯಾ ಕ್ಯಾಲೆಂಡರ್? ಸೋಮವಾರ, ಮಂಗಳವಾರ, ಬುಧವಾರ, ಗುರುವಾರ, ಶುಕ್ರವಾರ, ಶನಿವಾರ, ಭಾನುವಾರ. ನಾನು ಕ್ವಶನ್ಗೆ ಆನ್ಸರ್ ಹೇಳು. ಅದನ್ನು ಹೇಳಿದೆ, ಅದನ್ನು ಚಿಕ್ಕ ಮಕ್ಕಳು ಹೇಳ್ತಾರೆ LKG. ಆಯ್ತಾ? ವರ್ಷಕ್ಕೆ ಎಷ್ಟು ದಿನ? 300. ಇದೇನು ವರ್ಷ ಇದು? ಈ ವರ್ಷ ಯಾವ್ದಂತ ಕೇಳಿದೆ ನಾನು. 365 ಅಂದ್ರೆ ಯಾವ್ದು ವರ್ಷ ಇದು? ಏನಂತ ಕರಿತೀವಿ ಅದಕ್ಕೆ? ಯಾಕೆ ಅದನ್ನ 365 ದಿನಕ್ಕಂಗ ಕರಿತೀವಿ? ಆ ವರ್ಷಕ್ಕೆ ನಾವೇನಂತ ಹೆಸರು ಹೇಳ್ತೀವಿ? ತಲೆ ಹೊಸ ವರ್ಷ 1ನೇ ತಾರೀಕು. ನಾನು ಹೇಳ್ತಾ ಇರೋದು ದಿನಗಳು ಹೇಳ್ತಾ ಇದ್ದೇನಲ್ಲ. ನಿಮಗೆ ಹುಂಜಾಗೂ ಕೋಳಿಗೂ ಡಿಫ್ರೆನ್ಸ್ ಗೊತ್ತಿಲ್ಲ, ಎರಡು ಒಂದೇ ಅಂತ ಅನ್ಕೊಂಡಿದ್ದೀರ. ಗೊತ್ತಾ ಹುಂಜ ಅಂದ್ರೇನು, ಕೋಳಿ ಅಂದ್ರೇನು ಗೊತ್ತಿಲ್ಲ? ಹಾ, ಹುಡುಗಿ ಬೇರೆ, ಮಹಿಳೆ ಬೇರೆ, ಇಬ್ರು ಹೆಂಗಸ್ರೆ. ಅದಕ್ಕೆ ಕಾಮನ್ ಸೆನ್ಸ್ ಯೂಸ್ ಮಾಡ್ರಿ ಅಂತ ಹೇಳೋದು. ಇದನ್ನ ಬೇರೆ ಅಂತ ಕರೀತಾರೆ, ಗೊತ್ತಾ? ಇದಾದ್ರೂ ಗೊತ್ತಾ? ಹೋಗ್ಲಿ, ಇದಾದ್ರೂ ಗೊತ್ತಾ? ಗೊತ್ತಿಲ್ಲ. ಏನಿದು?
366 ಸರ್.
ಅದು LKGದವ್ರಿಗೆ ಗೊತ್ತು. 1ನೇ ಕ್ಲಾಸಲ್ಲಿ ಕೇಳಿದ್ರೆ ಹೇಳ್ತಾರೆ 366 ಅಂತ. ಇದು ಏನು, ಇದೇನು?
366 4 ವರ್ಷಕ್ಕೊಮ್ಮೆ ಬರುತ್ತೆ.
ಹಾಂ, ಅದಾಯ್ತಾ? ಅವಳು ನೋಡಿ ಕಲ್ತ್ಕೊಳ್ರಿ ಸ್ವಲ್ಪ. ಅದು 7 ವರ್ಷ ಜೊತೆಗೆ ಇದ್ದಾಳೆ, ಅವಳೇನು ಸ್ಪೆಷಲ್ ಮೇಲೆ ಉದುರಿಲ್ಲ. ಇದನ್ನ ನಾವು ಅಧಿಕ ವರ್ಷ ಅಂತ ಕರಿತೀವಿ. ನಾನು ನಿಮಗೆ 1ನೇ ಕ್ಲಾಸಲ್ಲಿ ಪಾಠ ಮಾಡೋಕೆ ಮಾಡ್ತಾ ಇದ್ದೇನೆ. 8ನೇ ಕ್ಲಾಸ್ ಕಾಂಪಿಟೇಟಿವ್ ಎಕ್ಸಾಮ್ ಬರೆಸ್ತಾ ಇಲ್ಲ. 1ನೇ ಕ್ಲಾಸ್ನಲ್ಲಿ ಹಿಂಗೆ ಮಾಡ್ಬೇಕು. ಏನಾಯ್ತು ಕ್ರಿಕೆಗೆ ವಾದ ಮಾಡ್ತೀಯಾ? ಈಗ ನೋಡು, ಇದೇನು ಗೊತ್ತಾ? ಏನದು? ಅದು 1ನೇ ಕ್ಲಾಸ್ನಲ್ಲಿ ಗೊತ್ತು. ಯಾವ ವರ್ಷ ಅದು? ಯಾಕೆ ಬರ್ತದೆ 4 ವರ್ಷಕ್ಕೆ ಒಂದ್ಸರಿ? ಅದು ಇಷ್ಟ ಅಂತ ಬಂದ್ಬಿಡುತ್ತಾ? ನಾನು 5 ವರ್ಷಕ್ಕೆ ಒಂದ್ಸರಿ ಬಾ ಅಂತೀನಿ, ಅವಾಗ ಏನು ಮಾಡೋದು? ಯಾಕೆ ಮಾಡ್ಬೇಕು 4 ವರ್ಷಕ್ಕೆ ಒಂದ್ಸರಿ? 4 ವರ್ಷಕ್ಕೆ ಒಂದ್ಸರಿ ಯಾಕೆ 366 ದಿನ ಬರ್ತದೆ? ಇದ್ಯಾಕೆ 365 ದಿನ ವರ್ಷ ವರ್ಷ ಬರ್ತದೆ? ಕಲ್ತ್ಕೊಳ್ರು, ಸುಮ್ಮನೆ ತಿಂದು ತಿಂದು ಹೋಗೋದಲ್ಲ ಮನೆಗೆ. ಇದು ಸಾಮಾನ್ಯ ವರ್ಷ 365 ದಿನ, ಇದು ಅಧಿಕ ವರ್ಷ. ಇಷ್ಟು ಗೊತ್ತಿಲ್ಲ ನಿಮಗೆ. 7ನೇ ಕ್ಲಾಸ್ ಮುಗಿಸಿ ಬಂದಿದ್ದೀರಾ. ಅವ್ರು ತಳ್ತಾ ಇದ್ದಾರೆ ಗೌರ್ಮೆಂಟ್ ಸ್ಕೂಲ್ನವರು. ಮುಂದೆ ಮುಂದೆ ಬಂದ್ಬಿಟ್ಟು SLC ಡುಮ್ಕಿ ಹೊಡೆದು ಹೋಗ್ಬಿಡ್ರಿ ಕೂಲಿ ಕೆಲಸ ಮಾಡೋದು. ಸಾಮಾನ್ಯ ವರ್ಷ 365 ದಿನ, ಅಧಿಕ ವರ್ಷ 366 ದಿನ. ಇಲ್ಲಿ 365 366 ಹೆಂಗ್ ಬಂತು? 4 ವರ್ಷ ಬಂದ್ಸರಿ ಅಂತ ಅವ್ರು ಹೇಳಿದ್ರು, ಆಯ್ತಾ? 4 ವರ್ಷದಲ್ಲಿ ಒಂದಿನ ಹೆಂಗ್ ಜಾಸ್ತಿ ಆಯ್ತು?
ಸರ್, ಫೆಬ್ರವರಿದಲ್ಲಿ.
28 ಅಷ್ಟೇ ಬರುತ್ತೆ.
ಇದೆ. ಆ ಗೌರ್ಮೆಂಟ್ ಸ್ಕೂಲ್ನವರಿಗೂ ನಿಮಗೆ, ಆ ಇಂಟರ್ನ್ಯಾಷನಲ್ ಸ್ಕೂಲವ್ರಿಗೆ ಏನು ವ್ಯತ್ಯಾಸ ಇಲ್ಲ. ನಿಮಗೂ ಅವ್ರಿಗೆ ಏನೇನು ವ್ಯತ್ಯಾಸ ಇಲ್ಲ. ಅವ್ರು ಕಲ್ತಿದಾರಲ್ಲ, ಅಷ್ಟೇ ನೀವು ಕಲ್ತಿರೋದು. ಹೀಗಾಗಿ ಅವ್ರಕಿನ್ನ ವರ್ಸ್ಟ್ ನೀವು. ನಾನು ಗೌರ್ಮೆಂಟ್ ಸ್ಕೂಲಲ್ಲೇ ಕಲ್ತಿದ್ದು, ನಾನೇನು ಇಂಟರ್ನ್ಯಾಷನಲ್ ಸ್ಕೂಲಲ್ಲಿ ಕಲ್ತಿಲ್ಲ. 365 366 ಹೆಂಗಾಯ್ತು ಅನ್ನೋದಕ್ಕೆ ಕಾರಣ ಬೇಕು ನನಗೆ. ಹೇಳ್ರಿ.